ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಚಕ್ಲಿನ ಮಾಡಾತೇನೆ ರೀ. ದೀಪಾವಳಿ ಹಬ್ಬಕ್ಕೆ ಟೈಮ್ ಇಲ್ಲ ಅಂದ್ರೆ ಈ ಹತ್ತು ನಿಮಿಷದ ಚಕ್ಲಿನ ಒಮ್ಮೆ ಟ್ರೈ ಮಾಡಿರಿ, ಭಾಳ ಚಲೋ ಆಗ್ತಾವೆ. ಇದನ್ನು ಮಾಡೋಕೆ ಒಂದು ಸಣ್ಣ ಕಪ್ ತೊಗೊಂಡೇನಿ ರೀ ನಾನು. ಆ ಕಪ್ಲೆ ಒಂದು ನಾಲ್ಕು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಇಲ್ಲಿ ನಾವು ಯಾವ ಕಪ್ಪಾದರೂ ತೊಗೋಬೋದು ರೀ, ಆದ್ರೆ ಅಳತಿನ ಕರೆಕ್ಟಾಗಿ ಹಾಕೋಬೇಕು, ಅಂದ್ರೆ ಚಕ್ಲಿ ಚಲೋ ಆಗ್ತಾವೆ ರೀ. ಒಂದು ನಾಲ್ಕು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡೇನಿ ರೀ. ಒಂದು ಕಪ್ ಆಗುವಷ್ಟು ಹುರಿಗಡಲೆ ಹಿಟ್ಟು, ಅಂದ್ರೆ ಪುಟಾಣಿ ಹಿಟ್ಟು ರೀ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ. ಬಿಳಿ ಎಳ್ಳು ಬದಲಿ ನೀವು ಕರಿ ಎಳ್ಳನ್ನು ತೊಗೋಬೋದು ರೀ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾಯಿನ ತೊಗೊಂಡೇನಿ ರೀ, ಅಂದ್ರೆ ಹೋಮ್ ಕಾಳು. ಅವನ್ನ ಸ್ವಲ್ಪ ಕೈಯಾಗ ತಿಕ್ಕಿ ಹಾಕೋಬೇಕು. ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವೆರಡೂ ನಿಮ್ಮ ರುಚಿ ನೋಡ್ಕೊಂಡು ಹಾಕೋರಿ. ಚಿಟಿಕೆಯಷ್ಟು ಇಂಗು ಮತ್ತು ಸ್ವಲ್ಪ ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೇನಿ ರೀ. ಒಂದು ಎರಡು ಟೇಬಲ್ ಸ್ಪೂನ್ ಬಿಸಿ ಬಿಸಿ ಎಣ್ಣೆನ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನು ಡ್ರೈ ಆಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಎಲ್ಲ ಕಡೆ ನಾವು ಏನೇನು ಹಾಕಿರ್ತೇವಲ್ಲ ಎಲ್ಲನೂ ಚಂದಂಗೆ ಹೊಂದ್ಕೋಬೇಕು. ಆ ಥರ ನಾವು ಇದನ್ನು ಒಂದು ಎರಡು ಮೂರು ನಿಮಿಷ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲಿ ಕರಿಬೇವು ಮತ್ತು ಇಂಗು ಹಾಕೋದ್ರಿಂದ ಚಕ್ಲಿ ರುಚಿ ಭಾಳ ಬರ್ತೈತ್ರಿ. ಅದಕ್ಕೆ ನಾವು ಸ್ವಲ್ಪ ಕರಿಬೇವು ಇಂಗನ್ನು ಹಾಕ್ಕೊಂಡು ಚಕ್ಲಿ ಮಾಡ್ಕೋಬೇಕು. ಒಂದ್ಸಲ ಈ ಥರ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಉಗುರು ಬೆಚ್ಚಗೆ ಇರೋ ನೀರನ್ನು ತಗೊಂಡು ಹಿಟ್ಟನ್ನು ನಾದ್ಕೋಬೇಕ್ರಿ. ಜಾಸ್ತಿ ಬಿಸಿನೂ ಇರಬಾರ್ದು ಮತ್ತು ತಣ್ಣಗನೂ ಇರಬಾರ್ದು ರೀ ನೀರು. ಉಗುರು ಬೆಚ್ಚಗೆ ಇದ್ರೆ ಸಾಕು. ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನು ನಾದ್ಕೋಬೇಕ್ರಿ. ಕರಿಬೇವು ಭಾಳ ಜನ ಹಾಕಂಗಿಲ್ಲ ರೀ, ಹಾಕಿದ್ರೆ ಭಾಳ ರುಚಿ ಆಗ್ತಾವೆ ಚಕ್ಲಿ. ದೀಪಾವಳಿ ಹಬ್ಬಕ್ಕೆ ಟೈಮ್ ಇಲ್ಲ ಅಂದ್ರೆ ಈ ಹತ್ತು ನಿಮಿಷದ ಚಕ್ಲಿ ಟ್ರೈ ಮಾಡಿರಿ. ಟೇಸ್ಟನ್ನು ಭಾಳ ಚಲೋ ಆಗ್ತಾವೆ ರೀ ಮತ್ತು ಲಘುನೂ ಆಗ್ತಾವೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ನಾದ್ಕೋಬೇಕ್ರಿ. ಪೂರಾ ಗಟ್ಟಿನೂ ಅಲ್ಲ, ಪೂರಾ ತೆಳ್ಳಗನೂ ಅಲ್ಲ, ಆ ಥರ ನಾವು ಹಿಟ್ಟನ್ನು ನಾದ್ಕೋಬೇಕ್ರಿ. ಪೂರ್ತಿ ತೆಳ್ಳಗೆ ನಾದ್ಕೊಂಡ್ರೆ ಚಕ್ಲಿ ಮುಳ್ಳು ಮುಳ್ಳಾಗಿ ಬರಂಗಿಲ್ಲ ರೀ. ಗಟ್ಟಿ ಮಾಡ್ಕೊಂಡ್ರೆ ಚಕ್ಲಿ ಮಾಡುವಾಗ ಕಟ್ ಕಟ್ ಆಕೈತಿ, ಅಂದ್ರೆ ಕಟ್ ಆಗ್ತಾವ್ರಿ ಚಕ್ಲಿ. ಅದಕ್ಕೆ ನೋಡಿಕೊಂಡು ಹಿಟ್ಟನ್ನು ನಾದ್ಕೋಬೇಕ್ರಿ. ನಾದ್ಕೊಂಡು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಸಿಲಿಂಡ್ರ್ ಶೇಪ್ ಒಳಗೆ ಮಾಡಿ ನಾನು ಎತ್ತಿಟ್ಕೊಂಡೇನಿ ರೀ. ಈಗ ಚಕ್ಲಿ ಒತ್ತಾಳನ್ನು ನಾನು ಜೋಡಿಸ್ಕೋತೇನೆ ರೀ. ಅಂದರೆ ಚಕ್ಲಿ ಮಣಿ ಇದನ್ನು ಚಂದಾಗೆ ಜೋಡಿಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಕಡೆ ಒರೆಸ್ಕೋತೇನೆ ರೀ. ಅಂದ್ರೆ ಹಚ್ಕೋತೇನೆ ಎಣ್ಣೆನ. ಅಂದ್ರೆ ನಾವು ಹಿಟ್ಟು ಹಾಕೋತೇವಲ್ರಿ, ಅದು ಅಂಟ್ಕೊಳ್ಳಂಗಿಲ್ಲ ಅಂಥೇಳಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತೇನೆ. ಈ ಥರ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ನಾವು ಸಿಲಿಂಡ್ರ್ ಶೇಪ್ ಒಳಗೆ ಮಾಡಿ ಇಟ್ಕೊಂಡಿದ್ನಲ್ರಿ ಹಿಟ್ಟು, ಅದನ್ನು ಹಾಕ್ಕೊಂಡು ಇದನ್ನು ಲಾಕ್ ಮಾಡ್ಕೋತೇನೆ ರೀ. ಈ ಥರ ಲಾಕ್ ಮಾಡಿಕೊಂಡು ನೀವು ಬಟರ್ ಪೇಪರ್ ಮೇಲೂ ಮಾಡ್ಕೋಬೋದು ರೀ, ನ್ಯೂಸ್ ಪೇಪರ್ ಮೇಲೂ ಮಾಡ್ಕೋಬೋದು, ಮತ್ತು ಪೇಪರ್ ಮೇಲೂ ಮಾಡ್ಕೋಬೋದು. ನಾನು ಯಾವಾಗಲೂ ಈ ಥರ ಪ್ಲಾಸ್ಟಿಕ್ ಪ್ಲೇಟ್ ಮೇಲೆ ಮಾಡ್ಕೋತೇನೆ ರೀ. ಮಾಡಿಕೊಂಡ್ರೆ ಒಂದೊಂದಾಗಿ ಕರೆಕ್ಟಾಗಿ ನಾವು ಬಿಡ್ಬೋದು ಅಂಥೇಳಿ. ಎಣ್ಣೆ ಒಳಗೆ ಬಿಡುವಾಗ ಒಂದೊಂದು ಒಂದೊಂದು ಬಿಡಾಕ ಕರೆಕ್ಟ್ ಆಗ್ತೈತೆ ಅಂಥೇಳಿ ನಾ ಇದ್ರ ಮೇಲೆನ ಮಾಡ್ಕೋತೇನೆ ರೀ. ನಿಮ್ಗೆ ಯಾವ್ದು ಕರೆಕ್ಟ್ ಆಕೈತಿ ಅದ್ರ ಮೇಲೆ ನೀವು ಮಾಡ್ಕೋರಿ. ಚಕ್ಲಿನ ಚಂದಂಗೆ ಚಕ್ಲಿ ಶೇಪ್ ಒಳಗೆ ಮಾಡ್ಕೋಬೇಕ್ರಿ. ನೀವು ದೊಡ್ಡದು ಬೇಕಂದ್ರೆ ದೊಡ್ಡದೂ ಮಾಡ್ಕೋಬೋದು, ಇಲ್ಲ ಸಣ್ಣದು ಬೇಕಂದ್ರೆ ಇನ್ನೂ ಸಣ್ಣದನ್ನು ಮಾಡ್ಕೋಬೋದು ರೀ. ನಾನಿಲ್ಲೇ ಮೀಡಿಯಮ್ ಸೈಜ್ ಚಕ್ಲಿನ ಮಾಡ್ಕೊಂಡೀನಿ. ನೋಡ್ಬೋದು ಇಲ್ಲೇ ಚಕ್ಲಿ ಮಾಡುವಾಗ ಒಂದು ಕಟ್ಟಾಗಲಿಲ್ಲ ರೀ. ಲಾಸ್ಟಿಗೆ ಸ್ವಲ್ಪ ಫ್ರೆಶ್ ಮಾಡಿ ಸ್ವಲ್ಪ ಅಂಟಿಸ್ಬೇಕ್ರಿ ಅದನ್ನು ಲಾಸ್ಟಿಂದ. ಅಂದರೆ ಎಣ್ಣೆಗೆ ಹಾಕಿದ ಕೂಡಲೇ ಸಪ್ರೇಟ್ ಆಗಂಗಿಲ್ಲ ಅದು. ಎಣ್ಣೆನೂ ಕಾದಿತ್ರಿ. ಈಗ ಒಂದೊಂದು ಒಂದೊಂದು ನಾನು ಕೈಲೇನ ಬಿಟ್ಕೋತೀನಿ. ನಿಮಗೆ ಹಿಂಗೆ ಆಗಲಿಲ್ಲ ಅಂದ್ರೆ ನಿಮಗೆ ಹೆಂಗೆ ಕರೆಕ್ಟ್ ಆಗ್ತೈತಲ್ರಿ ಹಂಗೆ ನೀವು ಚಕ್ಲಿನ ಎಣ್ಣೆಗ ಹಾಕೋರಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಂದಂಗೆ ಎಣ್ಣೆಗ ಫ್ರೈ ಮಾಡ್ಕೋಬೇಕ್ರಿ. ಒಂದು ಎರಡು ನಿಮಿಷ ಬಿಟ್ಟ ಮೇಲೆ ಇವನ್ನ ತಿರುವಿ ಹಾಕೋಬೇಕು. ಈ ಥರ ಬಬಲ್ಸ್ ಬರೋದು ಕಡಿಮೆ ಆಗ್ತೈತ್ರಿ, ಅಂದ್ರೆ ಗುಳ್ಳಿ ಬರೋದು ಕಡಿಮೆ ಆಗ್ತೈತಿ. ಅಲ್ಲಿವರೆಗೂ ನಾವು ಎಣ್ಣೆಗ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ಇಲ್ಲಿ ಬಬಲ್ಸ್ ಬರೋದು ಕಡಿಮೆ ಆಗೈತ್ರಿ. ಈಗ ಚಕ್ಲಿನ ಒಂದೊಂದಾಗಿ ತೆಗೆದಿಟ್ಕೋತೀನಿ. ಕಲರ್ನು ನೋಡ್ಬೋದ್ರಿ ಇಲ್ಲಿ ಎಷ್ಟು ಚಂದ ಬಂದಾವ ಅಂಥೇಳಿ. ನಾ ಹೇಳಿದ ಅಳತಿ ಒಳಗೆ ಒಮ್ಮೆ ಟ್ರೈ ಮಾಡಿರಿ ಚಕ್ಲಿನ. ಈ ಚಕ್ಲಿ ರೆಸಿಪಿ ನಿಮ್ಗೆ ಏನಾರ ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರ್ಯಾರು ನಂದು ಚಾನಲ್ನ ಹೊಸದಾಗಿ ನೋಡಾತಿರಲ್ರಿ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ನೋಡ್ಬೋದಿಲ್ಲ ಎಲ್ಲ ಚಕ್ಲಿನೂ ಎಷ್ಟು ಚಂದ ಬಂದಾವ ಅಂಥೇಳಿ. ಫುಲ್ ಕ್ರಿಸ್ಪಿಯಾಗಿನೂ ಆಗಿದ್ದು ರೀ ಮತ್ತು ಟೇಸ್ಟಿಯಾಗಿನೂ ಆಗಿದ್ವು. ಒಮ್ಮೆ ಟ್ರೈ ಮಾಡಿರಿ ನೀವು. ಈಗ ಅರ್ಶುಗ ಟೇಸ್ಟ್ ಮಾಡಕ್ಕೆ ಕೊಡ್ತೇನೆ ನೋಡಿರಿ.
ಆಶು, ಚಕ್ಲಿ ರೆಡಿ.
ಬಿಸಿ ಅದಾವನ? ಮತ್ತೆ ಯಾಕೆ ಉಬ್ಬಿದಿ? ಬಿಸಿ ಅದಾವ? ಇಲ್ಲ, ಸುಮ್ಮನೆ ಉಬ್ಬಿದಿನ. ಮಸ್ತಾಗವ.